ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ಕಲಿಗಳ ಕವಿಗಳ ಯೋಧರ ಸ್ಮರಿಸಿ, ಕವಿಗಳ ಕಲಿಗಳ ಯೋಧರ ಸ್ಮರಿಸಿ, ನಿತ್ಯ ಉತ್ಸವವ ಮಾಡೋಣ, ನಿತ್ಯೋತ್ಸವವನ್ನು ಮಾಡೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವ ಕಟ್ಟಲು ದುಡಿದವರೆಷ್ಟು ಅವರ ತ್ಯಾಗವ ಸ್ಮರಿಸೋಣ. ದೇಶವ ಕಟ್ಟಲು ದುಡಿದವರೆಷ್ಟು ಅವರ ತ್ಯಾಗವ ಸ್ಮರಿಸೋಣ. ದೇಶ ಪ್ರೇಮವೇ ನಾಡಿನ ಏಳಿಗೆ, ದೇಶ ಪ್ರೇಮವೇ ನಾಡಿನ ಏಳಿಗೆ, ಕೋಟಿ ಕಂಠದಲ್ಲಿ ಸಾರೋಣ, ನಿತ್ಯೋತ್ಸವವನ್ನು ಮಾಡೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶದಿ ನೆತ್ತರು ಬೀಳದ ಹಾಗೆ ವೈರಿ ಪಡೆಗಳನ್ನು ಹಣಿಯೋಣ. ದೇಶದಿ ನೆತ್ತರು ಬೀಳದ ಹಾಗೆ ವೈರಿ ಪಡೆಗಳನ್ನು ಹಣಿಯೋಣ. ಶಾಂತಿ ದೂತರು ನಾವೆನ್ನುತ್ತಲೇ, ಶಾಂತಿ ದೂತರು ನಾವೆನ್ನುತ್ತಲೇ, ವಿಶ್ವ ಪ್ರೇಮವ ಪಡೆಯೋಣ, ನಿತ್ಯೋತ್ಸವವನ್ನು ಮಾಡೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ಕಲಿಗಳ ಕವಿಗಳ ಯೋಧರ ಸ್ಮರಿಸಿ, ಕವಿಗಳ ಕಲಿಗಳ ಯೋಧರ ಸ್ಮರಿಸಿ, ನಿತ್ಯ ಉತ್ಸವವ ಮಾಡೋಣ, ನಿತ್ಯೋತ್ಸವವನ್ನು ಮಾಡೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ಭಾರತ ಮಾತೆಗೆ ನಮಿಸೋಣ. ಭಾರತ ಮಾತೆಗೆ ನಮಿಸೋಣ.